Hello.
Sir ನಮಸ್ಕಾರ, ಅದು pig farm videos photos WhatsApp ಮಾಡೋದು ಏನು ವಿಷಯ?
ಸರ್, ಅದು ನನಗೆ ಒಂದು ಲೇಬರ್ ಬೇಕು ಅದಕ್ಕೆ.
ಸರ್, ಬ್ಯಾಚುಲರ್ಸ್ ಬೇಕಾ, ಫ್ಯಾಮಿಲಿ ಬೇಕಾ?
ಫ್ಯಾಮಿಲಿ ಆದರೂ ಆಗುತ್ತೆ, ಬ್ಯಾಚುಲರ್ ಆದರೂ ಆಗುತ್ತೆ ಸರ್.
ಸರ್, ಇಬ್ಬರು ಕೆಲಸ ಇರುತ್ತಾ, ಒಬ್ರದ್ದು ಇರುತ್ತಾ ಕೆಲಸ ಫಾರ್ಮಲ್ಲಿ?
ಒಬ್ರದ್ದೇ ಕೆಲಸ.
ಸರ್, ಏನೇನು ಕೆಲಸ ಇರುತ್ತೆ?
ಅಂದರೆ ಫೀಡ್ ಹಾಕೋದು, ವಾಷಿಂಗ್, ಮೇಂಟೆನೆನ್ಸ್ ಮಾಡೋದಷ್ಟೇ.
ಹ್ಞೂ ಸರ್, ಡ್ಯೂಟಿ ಟೈಮಿಂಗ್ಸ್ ಹೆಂಗದು?
ಡ್ಯೂಟಿ ಟೈಮಿಂಗ್ಸು ಮಾಮೂಲಿ ಸರ್, ಬೆಳಿಗ್ಗೆ ಒಂದು ಮಧ್ಯಾಹ್ನ ಗಂಟೆನೇ ಇರೋದು ಅದು ಟೈಮಿಂಗ್ಸು.
ಹ್ಞೂ
ಬೆಳಿಗ್ಗೆ ಒಂದು ಸಲ ವಾಷಿಂಗು, ಆಮೇಲೆ ಫೀಡಿಂಗ್ ಅಷ್ಟೇ ಸರ್.
ಹ್ಞೂ ಸರ್, ನಿಮ್ಮ ಕಡೆ ಮತ್ತೆ ಯಾವ್ದಾರು ಗಾಡಿ ಇದೆ, ಡ್ರೈವ್ ಎಲ್ಲ ಮಾಡೋಕೆ ಬರಬೇಕಾ?
ಹಾಂ, ಗಾಡಿ ಇದೆ ಸರ್, ನನಗೆ ಜೀತೋ ಗಾಡಿ ಇದೆ.
ಯಾವುದಿದೆ? ಹಾಂ,
ವೇಸ್ಟ್ ಫುಡ್ ತಗೊಬರೋದು, ಹಾಕೋದು, ಅದೇ ಮೇಂಟೆನೆನ್ಸು. ಒಬ್ಬ ಇದ್ದು ಜೀತೋ ಜೀತೋ ಪ್ಲಸ್ ಮಹೇಂದ್ರ.
ಯಾವ್ದು ಗಾಡಿ ಇರೋದು? ಹಾಂ, ಮಹೇಂದ್ರ ಗಾಡಿ ಇದೆಯಾ?
ಹೌದು.
ಅದೆಲ್ಲ ಗಾಡಿ ಓಡ್ಸೋಕ್ಕೆ ಲೈಸೆನ್ಸ್ ಅದೆಲ್ಲ ಅಭ್ಯಾಸ ಇರಬೇಕು ಅವರಿಗೆಲ್ಲ?
ಹಾಂ ಹೌದು, ಅಭ್ಯಾಸ ಇದ್ದರೆ ಒಳ್ಳೆಯದೇ.
ಸರ್, ಎಲ್ಲಿ Location ನಿಮ್ಮ ಫಾರ್ಮ್ ಇರೋದು?
ಇದು Kodagu ಬರುತ್ತೆ ಸರ್, Kodagu ವಿರಾಜ್ ಹಾಂ ವಿರಾಜ್ಪೇಟೆ ಬರುತ್ತೆ.
Kodagu. ಸರ್, ಸದ್ಯಕ್ಕೆ ಇಬ್ಬರೇ ಸಾಕಾ ಫ್ಯಾಮಿಲಿ?
ಹಾಂ, ಫ್ಯಾಮಿಲಿ ಇಬ್ಬರು ಸಾಕು ಸರ್.
ಸರ್, ಅವ್ರು ಉಳ್ಕೊಳ್ಳೋಕೆ ವ್ಯವಸ್ಥೆ ಎಲ್ಲ ಇದೆಯಾ?
ಎಲ್ಲ ಇದೆ, ರೂಮ್ ಫೆಸಿಲಿಟಿ ಎಲ್ಲ ಇದೆ.
ಸರ್, ರೇಷನ್ ಎಲ್ಲ ನೀವೇ ಕೊಡ್ತೀರಾ, ಅವ್ರು ನೋಡ್ಕೋಬೇಕಲ್ಲ?
ರೇಷನ್ನು ಅದೇ ಅವರು ಅವ್ರ ಮೇಲೆ ಡಿಪೆಂಡ್ ಸರ್, ಅವ್ರು ಹೆಂಗೆ ಇದು ಮಾಡ್ತಾರೆ ಅವರು. ಇಲ್ಲ ನಾವೇ ಸ್ಯಾಲ್ರಿ ಕೊಟ್ಟು ನಾವೇ ಊಟ ಕೊಡೋದಾದರೆ ಇಬ್ರಿಗಾದರೆ ಕಷ್ಟ ಆಗುತ್ತಲ್ಲ ಸರ್, ಒಬ್ರಿಗಾದರೆ ಮಾಡ್ಬೋದು, ಇಬ್ರಿಗಾದ್ರೆ ಅವರು ರೇಷನ್ ತಗೊ.
ಹ್ಞೂ ಹ್ಞೂ ಎಷ್ಟು ಸರ್, ಏನು ಕೊಡ್ತೀರಿ ಈಗ ಫ್ಯಾಮಿಲಿಗೆ?
ಫ್ಯಾಮಿಲಿಗೆ ಫಿಫ್ಟೀನ್ ಕೊಡ್ತೀನಿ ಸರ್. ಬ್ಯಾಚುಲರ್ ಆದರೆ ಟು ಹಾಂ ಟ್ವೆಲ್ ಕೊಟ್ಬಿಟ್ಟು ಊಟ ತಿಂಡಿ ಎಲ್ಲ ನಾನೇ ನೋಡ್ಕೋತೀನಿ.
ಹದಿನೈದು ಸಾವಿರ. ಫ್ಯಾಮಿಲಿಗೆ ಊಟ ಕೊಡಲ್ವಾ?
ಫ್ಯಾಮಿಲಿಗೆ ಗ್ಯಾಸ್ ಕೊಡ್ತೀನಿ, ಗ್ಯಾಸು ಕೊಡ್ತೀನಿ, ಮೂವತ್ತು ಕೆ ಜಿ ಅಕ್ಕಿ ಕೊಡ್ತೀನಿ.
ಹ್ಞೂ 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 ಮೂವತ್ತು ಕೆ ಜಿ ಅಕ್ಕಿ ಕೊಟ್ಟು ಹದಿನೈದು ಸಾವಿರ ತಿಂಗಳ ಕೊಡ್ತೀರಾ?
ಹಾಂ, ತಿಂಗ್ಳಿಗೆ ಕೊಡ್ತೀನಿ.
ಬ್ಯಾಚುಲರ್ ಆದರೆ?
ಬ್ಯಾಚುಲರ್ ಆದರೆ ಟ್ವೆಲ್ ಕೊಟ್ಬಿಟ್ಟು ಊಟ ತಿಂಡಿ ಎಲ್ಲ ನಾನೇ ನೋಡ್ಕೋತೀನಿ.
ಒಬ್ಬರಾದರೂ ಸಾಕು ಬ್ಯಾಚುಲರ್ ಆದರೂ.
ಹಾಂ, ಬ್ಯಾಚುಲರ್ ಒಬ್ಬರೇ ಆದರೆ ಸಾಕು, ಡ್ರೈವಿಂಗ್ ಬರೋದು ಒಬ್ಬರೇ.
ಉಳ್ಕೊಳ್ಳೋಕ್ಕೆ ಕರೆಂಟ್ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲ ಇರುತ್ತೆ, ಶೌಚಾಲಯ ವ್ಯವಸ್ಥೆ ಎಲ್ಲ ಇರುತ್ತೆ.
ಎಲ್ಲ ಇದೆ ಫೆಸಿಲಿಟಿ ಎಲ್ಲ, ಎಲ್ಲ ವ್ಯವಸ್ಥೆ ಇದೆ. ಓಕೆ,
ಸರ್, ಅಲ್ಲಿ ಉಳ್ಕೊಳ್ಳೋಕೆ ಏನು ತೊಂದರೆ ಇಲ್ಲ, ಆರಾಮಾಗಿ ಉಳ್ಕೊಬೋದಾ? ಏನಾರು ತನ್ ತೊಂದರೆ ಆ ಥರ?
ಆರಾಮಾಗಿ ಉಳ್ಕೋಬೋದು, ಏನು ತೊಂದರೆ ಇಲ್ಲ. ನಮ್ಮದೇ ಪ್ರಾಪ್ ಪ್ರಾಪರ್ಟಿ ಫುಲ್ ನಮ್ಮದೇ ಇರೋದು.
ಅಕ್ಕಪಕ್ಕ ಮನೆಗಳೆಲ್ಲ ಇದೆಯಾ? ಅಲ್ಲ, ಮನೆ ಎಲ್ಲ ಇದೆಯಾ? ಜನರು ಇರ್ತಾರೆ ಅಲ್ಲಿ ಅಕ್ಕಪಕ್ಕದಲ್ಲಿ?
ಹಾಂ, ಮನೆಯೆಲ್ಲ ಇದೆ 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 ಇದೆ.
ಸರ್, ಎಕ್ಸಾಕ್ಟ್ Location ಎಲ್ಲಿ ಬರುತ್ತೆ ಫಾರ್ಮ್?
ಎಕ್ಸಾಕ್ಟ್ ವಿರಾಜ್ಪೇಟೆ, ವಿರಾಜ್ಪೇಟೆಯಿಂದ ಒಂಬತ್ತು kilometre sir.
Okay sir, video submit ಮಾಡ್ತೀವಿ.
Okay okay
N B N Kannada YouTube channel ಕಡೆ ಬಂದು ಯಾರನ್ನ ಕೆಲಸ ಸೇರ್ಕೊಂಡ್ರೆ ಬಂದರೆ ಸ್ವಲ್ಪ ಚೆನ್ನಾಗಿ ನೋಡ್ಕೊಟ್ರು, ಊಟ ಕೊಟ್ಟು, ರೂಮ್ ಕೊಟ್ಟು ಎಲ್ಲ ಕೊಟ್ಟು.
okay.
Thank you sir.
ಇದೇ ತರ ವೀಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.